ಗ್ರಾಮದಲ್ಲಿ ಚರಂಡಿಗಳಿಲ್ಲದೆ ಸಾರ್ವಜನಿಕರ ಪರದಾಟ, ಚರಂಡಿ ವ್ಯವಸ್ಥೆ ಕಲ್ಪಿಸುವಂತೆ ಗ್ರಾಮಸ್ಥರ ಮನವಿ. ಗ್ರಾಮದಲ್ಲಿ ವ್ಯವಸ್ಥಿತವಾದಂತಹ ಚರಂಡಿಗಳಿಲ್ಲದೆ ರಸ್ತೆ ಮೇಲೆ ಹರಿಯುತ್ತಿರುವ ಚರಂಡಿ ನೀರು ಪ್ರತಿನಿತ್ಯ ಗ್ರಾಮಸ್ಥರು ಆ ನೀರಿನಲ್ಲಿಯೇ ಓಡಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿರುವಂತಹ ಅವ್ಯವಸ್ಥೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪುಲಗೂರಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುದ್ದೆಪಲ್ಲಿ ಗ್ರಾಮದ್ದಾಗಿದೆ. ಗ್ರಾಮದ ನಿವಾಸಿ ನಾಗರಾಜ್ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಇಬ್ಬರು ಗ್ರಾಮ ಪಂಚಾಯಿತಿ ಸದಸ್ಯರಿದ್ರೂ ಸಹ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇಲ್ಲ. ಗ್ರಾಮದಲ್ಲಿ ವ್ಯವಸ್ಥಿತವಾದಂತಹ ಚರಂಡಿಗಳಿಲ್ಲದೆ ಪ್ರತಿನಿತ್ಯ ಕೊಳಚೆ ನೀರು ರಸ್ತೆ ಮೇಲೆಯೇ ಹರಿತಿವೆ. ಗ್ರಾಮದ ನಿವಾಸಿಗಳು ಹಾಗೂ ಪುಟ್ಟ ಮಕ್ಕಳು ಪ್ರತಿನಿತ್ಯ ಓಡಾಡಲು ಪರದಾಡುವ ಪರಿಸ್ಥಿತಿ ಒಂದ್ ಕಡೆಯಾದ್ರೆ, ಸಾಂಕ್ರಾಮಿಕ ರೋಗಗಳು ಹರಡುವಂತಹ ಭೀತಿಯಲ್ಲಿಯೇ ಪ್ರತಿನಿತ್ಯ ಕಾಲ ಕಳಿಬೇಕಾದಂತಹ ಪರಿಸ್ಥಿತಿ ನಮ್ಮದಾಗಿದೆ. ಹಲವು ಬಾರಿ ಗ್ರಾಮ ಪಂಚಾಯಿತಿಗೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಸಹ ಸ್ಪಂದನೆ ಕೊಡ್ತಾ ಇಲ್ಲ. ಕೂಡಲೇ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ವ್ಯವಸ್ಥಿತವಾದಂತಹ ಚರಂಡಿಗಳನ್ನ ಕಲ್ಪಿಸಬೇಕು ಹಾಗೂ ಇರುವ ಚರಂಡಿಗಳನ್ನ ಸ್ವಚ್ಛಗೊಳಿಸಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ.
ಸರ್, ನನ್ನ ಹೆಸರು ನಾಗರಾಜ, ಮುದ್ದೇಪಲ್ಲಿ ಗ್ರಾಮ ನಮ್ಮದು, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ ಸರ್. ಇಲ್ಲಿ ನಮ್ಮೂರಲ್ಲಿ ಸುಮ್ಮ ತುಂಬ ಅನಾನುಕೂಲ ಆಗ್ತಾಯಿದೆ. ಮೋರಿಗಳು ಸರಿಯಾಗಿ ಮಾಡ್ತಾ ಇಲ್ಲ. ನಮ್ಮೂರಲ್ಲಿ ಆಲ್ರೆಡಿ ಇಬ್ಬರು ಸದಸ್ಯರಿದ್ದಾರೆ, ಪಂಚಾಯತ್ ಮೆಂಬರ್ಗಳಿದ್ದಾರೆ, ಯಾವುದೇ ಕೆಲಸ ಮಾಡಲ್ಲ. ಇದು ಕಾಲರ ರೋಗ ತುಂಬ ಜಾಸ್ತಿ ಹರಡ್ತಾ ಇದೆ. ಅದರಿಂದ ಈ ಸಮ್ ತುಂಬ ಸಮಸ್ಯೆಗಳಾಗಿದೆ ಸರ್ ಊರಲ್ಲಿ. ಇದ್ರ ಬಗ್ಗೆ ಇದ್ರ ಬಗ್ಗೆ ಏನು ಹೇಳಿದ್ರು ಯಾರೂ ತಲೆ ಕೆಡಿಸ್ಕೊಳ್ತಾ ಇಲ್ಲ.
ಏನಾಗ್ತಾಯಿದೆ?
ನಾವು ಹೋಗಿ ಪಂಚಾಯತಲ್ಲಿ ಗಲಾಟೆ ಮಾಡಿದ್ರೆ ಮಾಡಿದ್ದೀವಿ ಅಂತ ಎಲ್ಲ ಇದು ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಏನೂ ಇದು ಮಾಡ್ತಾ ಇಲ್ಲ ಸರ್.
ಎಷ್ಟು ದಿನ ಆಯಿತು ಚರಂಡಿ ಕ್ಲೀನ್ ಮಾಡಿ?
ಈ ಚರಂಡಿ ಕ್ಲೀನ್ ಮಾಡಿ ಸುಮಾರು ಒಂದು ಒಂದು ಆರು ತಿಂಗಳಾಗಿದೆ ಸರ್. ಈ ಕಡೆ ಯಾರೂ ಬಂದಿಲ್ಲ. ಆಲ್ರೆಡಿ ಸುಮಾರು ಸಲ ಹೋಗಿ ಕೇಳಿದ್ದೀವಿ ನಾವು, ಈ ಥರ ಪ್ರಾಬ್ಲಮ್ ಇದೆ ಅಂತ ಕೇಳ್ತೀವಿ, ಪಂಚಾಯತಲ್ಲಿ ಹೋಗಿ ಕೇಳ್ತಾ ಇದ್ದೀವಿ.
ಹ್ಞೂ. ಏನು ಹೇಳ್ತಾರೆ ಅವರು?
ಅವ್ರು ಹೇಳ್ತಾರೆ ಸರ್ ಬಂದು ಮಾಡ್ತೀವಿ ಅಂತ, ಬಂದು ಮಾಡಲ್ಲ, ಏನಿಲ್ಲ.
ಹ್ಞೂ.
ಬರೀ ಇದು ಊರುಗಳಲ್ಲಿ ಕಾಯಿಲೆಗಳು ಜಾಸ್ತಿ ಆಗ್ತಾಯಿದೆ ಸರ್.